ಪ್ರೀತಿಯ ವೀಕ್ಷಕರೇ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ ಜೊತೆ ತಂದಿದ್ದೀನಿ. ಅದು guest faculty ಬಗ್ಗೆ. Guest ಫ್ಯಾಕಲ್ಟಿದು ಒಂದು ನ್ಯೂ ಅಪ್ಡೇಟ್ ಬಂದಿದೆ. ಅದನ್ನ ನಿಮ್ಗೆ ಇವತ್ತು ನಾನು ಲ್ಯಾಪ್ಟಾಪ್ ನಲ್ಲಿ ತೋರಿಸ್ತಾನೆ ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ, ಏನದು ಅಂತ ನೀವು ಕೇಳೋದಾದ್ರೆ, ಏನು guest faculty ಅಪಾಯಿಂಟ್ ಆಗೋದು ಡಿಲೇ ಆಗ್ತಾ ಬರ್ತಾ ಇತ್ತೋ ಅದಕ್ಕೆ ಒಂದು ತಾತ್ಕಾಲಿಕವಾದ ಪರಿಹಾರವನ್ನ DCE ಕಂಡುಕೊಂಡಿದೆ. ಆ ಮಾಹಿತಿನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ತೋರಿಸ್ಕೊಂಡು ನಾನು ಅದನ್ನ ನಿಮ್ಗೆ ಹೇಳ್ತೀನಿ, ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ಎಲ್ಲ ಡೀಟೇಲ್ಸ್ ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಸ್ಕಿಪ್ ಮಾಡದೇನೆ ಕೊನೆವರೆಗೆ ವಿಡಿಯೋ ನೋಡಿ, ಕೊನೆವರೆಗೂ ಬಹಳ ಇಂಪಾರ್ಟೆಂಟ್ ಇದೆ. ಬನ್ನಿ, ತಡ ಯಾಕೆ, ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಇದು ಕಾಲೇಜು ಶಿಕ್ಷಣ ಇಲಾಖೆ ಹೊರಡಿಸಿರತಕ್ಕಂತ ಒಂದು ಸುತ್ತೋಲೆ. ಅದು ದಿನಾಂಕ 3/10/2024ರಂದು. ಇಲ್ಲಿ ಹೇಳ್ತಾ ಇದ್ದಾರೆ ವಿಷಯವನ್ನ, ಸರ್ಕಾರಿ ಕಾಲೇಜುಗಳಲ್ಲಿ ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸಿಕೊಳ್ಳುವ ಬಗ್ಗೆ ಅಂತ ಹೇಳ್ತಿದ್ದಾರೆ. ನಾನು ಹೆಚ್ಚು ಏನು ಎಳೆಯೋದಿಲ್ಲ, ಇಲ್ಲಿ ಡೀಟೇಲ್ಸ್ಗೆ ಹೋಗ್ಬಿಡ್ತೀನಿ. ನೋಡಿ, ಇಲ್ಲಿ ಪ್ಯಾರಾಗ್ರಾಫ್ ನಲ್ಲಿ ಹಿಂದೆ ಏನು ಈ ಒಂದು ಸರ್ಕಾರದ ಆದೇಶದ ಮೂಲಕ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಒಂದು ಪ್ರಕ್ರಿಯೆ ಆರಂಭ ಆಗಿತ್ತು, ಅದನ್ನ ಕುರಿತಂತೆ ಅಂತ ಈ ಪ್ಯಾರಾಗ್ರಾಫ್ ದಲ್ಲಿ ಕೊಡ್ತಾರೆ. ನೆಕ್ಸ್ಟ್ ಪ್ಯಾರಾಗ್ರಾಫ್ ದಲ್ಲಿ ಈಗ ಆಲ್ರೆಡಿ ಏನು ವರ್ಗಾವಣೆ ನಡೀತಾ ಇದೆ, ವಿಶೇಷ ವರ್ಗಾವಣೆ ನಡೀತಾ ಇದೆ, ಹೊಸದಾಗಿ ಅಪಾಯಿಂಟ್ಮೆಂಟ್ ನಡೀತಾ ಇದೆ, ಅದು ಕೂಡ ಕಂಪ್ಲೀಟ್ ಆಗ್ಬೇಕು. ಇವೆಲ್ಲವೂ ಕೂಡ ಕಂಪ್ಲೀಟ್ ಆದ ಮೇಲೆ ಏನು ಅತಿಥಿ ಉಪನ್ಯಾಸಕರಿಗೆ ಕಾರ್ಯಭಾರ ಉಳಿಯುತ್ತೋ ಅದರ ಮೇಲೆ ಅಂತಕ್ಕಂಥ ಒಂದು ವಿಚಾರವನ್ನ ಒಳಗೊಂಡಿದೆ. ಈ ಪ್ಯಾರಾಗ್ರಾಫ್ ನಲ್ಲಿ ಏನು ಪ್ರಕ್ರಿಯೆ ನಡೀತಾ ಇದೋ ಅದೆಲ್ಲವೂ ನಡಿಬೇಕು. ಇದರ ಜೊತೆನಲ್ಲೇ ರಾಜ್ಯಾದ್ಯಂತ ವಿದ್ಯಾರ್ಥಿಗಳ ಕೋರಿಕೆ ಬಂದಿದೆ, ಈ ಕ್ಲಾಸಸ್ಗಳು ನಡೀತಾ ಇಲ್ಲ ಅಂತ. ಜೊತೆಗೆ ಯೂನಿವರ್ಸಿಟಿಗಳು ಕ್ಲಾಸಸ್ ಆರಂಭ ಮಾಡಿ ಒಂದು ತಿಂಗಳು 2 ತಿಂಗಳು ಮುಗಿತಾ ಇದೆ, ಇನ್ನು ಮುಂದಿನ ತಿಂಗಳು ಪರೀಕ್ಷೆ ಕೂಡ ಬರುತ್ತೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತಾ ಇದೆ. ಆ ದಿಸೆಯಿಂದಾಗಿ ಈ ಪ್ಯಾರಾಗ್ರಾಫ್ ಅದನ್ನ ಹೇಳುತ್ತೆ. ಆ ದಿಸೆಯಿಂದಾಗಿ ಈಗ ಒಂದು ಪರಿಹಾರವನ್ನ ನಾವು ಕಂಡುಕೊಂಡಿದ್ದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೊಡ್ತಾನೆ. ನೆಕ್ಸ್ಟ್ ಅವ್ರು ಹೇಳ್ತಾ ಇದ್ದಾರೆ, ನಾನು ಆ ಪಾಯಿಂಟ್ಗೆ ಈಗ ಹೋಗ್ತಾ ಇದ್ದೀನಿ. ಏನು ಇಲ್ಲೊಂದು ಪಾಯಿಂಟ್ ಇದೆ ನೋಡಿ, 2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಆನ್ಲೈನ್ ಕೌನ್ಸಿಲಿಂಗ್ ನಡೆಸುವವರೆಗೆ, ಗಮನಿಸಿ, 2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಆನ್ಲೈನ್ ಕೌನ್ಸಿಲಿಂಗ್ ನಡೆಸುವವರೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸರ್ಕಾರಿ ಸಂಸ್ಕೃತ ಹಾಗೂ ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಆಯ್ಕೆಗೊಂಡು EMIS ನಲ್ಲಿ ಅಪ್ಲೋಡ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಆರ್ ನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರ ಸೇವೆಯನ್ನು ತಾತ್ಕಾಲಿಕವಾಗಿ, ನೀಟಾಗಿ ನೋಡ್ಕೊಳ್ಳಿ, ತಾತ್ಕಾಲಿಕವಾಗಿ ಕಾಲೇಜಿನಲ್ಲಿ ಹಾಲಿ ಲಭ್ಯವಿರುವ ಕಾರ್ಯಭಾರಕ್ಕನುಗುಣವಾಗಿ ಅವಶ್ಯವಿರುವ ಹಾಗೂ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಥವಾ ನಿರ್ವಹಿಸುತ್ತಿರುವ ಮೆರಿಟ್ ಆಧಾರದ ಮೇಲೆ, ಗಮನಿಸಿ, ಮೆರಿಟ್ ಆಧಾರದ ಮೇಲೆ ಬಳಸಿಕೊಳ್ಳುವಂತೆ ಈ ಮೂಲಕ ಸೂಚಿಸಿದೆ. ನೆಕ್ಸ್ಟ್ ಮುಂದುವರಿದು, ಕರ್ತವ್ಯ ನಿರ್ವಹಿಸಿದ ಅವಧಿಗೆ ಪ್ರಸ್ತುತ ಜಾರಿಯಲ್ಲಿರುವ ನಿಯಮಗಳಂತೆ ಗೌರವಧನವನ್ನು ಪಾವತಿಸಲು ಕ್ರಮ ವಹಿಸುವುದು. ಮುಂದುವರೆದು 24-25ನೇ ಸಾಲಿನಲ್ಲಿ ಮರು ಆಯ್ಕೆಯಾದಲ್ಲಿ ಈ ಸುತ್ತೋಲೆಯ ಮುಂದುವರಿಕೆಯ ಅವಧಿಯನ್ನೂ ಸೇರಿದಂತೆ 10 ತಿಂಗಳ ಗೌರವಧನಕ್ಕೆ ಪರಿಗಣಿಸಲಾಗುವುದು. 2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆ ಕುರಿತು ಪ್ರತ್ಯೇಕವಾಗಿ ಪ್ರಕಟಣೆ ಹೊರಡಿಸಲಾಗುವುದು. ಅಂದ್ರೆ ಪ್ರೀತಿಯ ವೀಕ್ಷಕರೇ, ಇಲ್ಲಿ ತಾತ್ಕಾಲಿಕವಾಗಿ ಕಾಲೇಜುಗಳಲ್ಲಿ ಒಂದು ಅತಿಥಿ ಉಪನ್ಯಾಸಕರು ಹೋಗಿ ಕೆಲಸ ಮಾಡಬೇಕು. ನಂತರದಲ್ಲಿ ಅವರ ಗೌರವಧನವನ್ನ ಏನು ಹಾಲಿ ಗೌರವಧನದ ಒಂದು ನಿಯಮ ಏನಿದೆಯೋ ಅದ್ರ ಪ್ರಕಾರ ಕೊಡ್ಲಾಗುತ್ತೆ. ಮತ್ತೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಪ್ರತ್ಯೇಕವಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗುತ್ತೆ. ಆ ಸಂದರ್ಭದಲ್ಲಿ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾದಂತ ಒಂದು ಅತಿಥಿ ಉಪನ್ಯಾಸಕರಿಗೆ ಅದೇ ಕಾಲೇಜಲ್ಲಿ ಮುಂದುವರಿಯಲು ಅವಕಾಶವನ್ನ ನೀಡಲಾಗುತ್ತದೆ. ಜೊತೆಗೆ ಈ ಒಂದು ಸ್ಯಾಲರಿ ಅಂತ ಹೇಳಿದ್ರೆ ಈಗ ಏನು ತಾತ್ಕಾಲಿಕವಾಗಿ ನೀಡುವ ಒಂದು ಗೌರವಧನ ಇದೆಯೋ ಅದರ ಜೊತೆಗೆ ಮುಂದುವರಿದ ತಿಂಗಳುಗಳಿಗೂ ಕೂಡ 10 ತಿಂಗಳ ಅವಧಿಗೆ ಹೊಂದುವಂತೆ ಸ್ಯಾಲರಿಯನ್ನ ಅಂದ್ರೆ ಗೌರವಧನವನ್ನ ಬಿಡುಗಡೆ ಮಾಡಲಾಗುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಈ ಸುತ್ತೋಲೆಯ ಮಾಹಿತಿ ಇನ್ನೂ ಕೂಡ ನಮಗೆ DC website ಅಲ್ಲಿ ಲಭ್ಯವಿಲ್ಲ. ಇದು ವಾಟ್ಸಪ್ ನಲ್ಲಿ ಹರಿದಾಡಿರ್ತಕ್ಕಂತ ಒಂದು ಸುತ್ತೋಲೆಯ ಮಾಹಿತಿಯಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ನಿಮ್ಗೆ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೆ ಬೇಕಾಗುತ್ತೆ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು.